ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಬಿ ರೂಪಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನಗೆ ನನ್ನ ಬಾಲ್ಯದಿಂದಲೂ ಪಾಠ ಹೇಳುವುದೆಂದರೆ ತುಂಬ ಇಷ್ಟ. ಕಾರಣಾಂತರಗಳಿಂದ ನಾನು ನನ್ನ ಓದನ್ನು ಮುಗಿಸಲು ಆಗಲಿಲ್ಲ ಮತ್ತು ಉದ್ಭವಿಸಿದ ಒಂದು ಸನ್ನಿವೇಶದಿಂದ ನಾನು ಕುಟುಂಬವನ್ನು ನಡೆಸಲು ಬೇರೆ ಏನನ್ನಾದರೂ ಆಯ್ಕೆ ಮಾಡಬೇಕಾಗಿ ಬಂದಿತು. ನನಗೆ ಒಂದು ಉಪಾಧ್ಯಾಯಿನಿಯ ಕೆಲಸ ಸಿಗುತ್ತದೆಂಬ ಭರವಸೆ ಇತ್ತು. ನಾನು ಶ್ರೀ ಪರಂಜ್ಯೋತಿಗೆ ಪ್ರಾರ್ಥಿಸಿದೆ ಮತ್ತು ಉಪಾಧ್ಯಾಯಿನಿಯ ಕೆಲಸಗಳಿಗೆ ಅರ್ಜಿ ಹಾಕಲು ಪ್ರಾರಂಭಿಸಿದೆ. ಶ್ರೀ ಪರಂಜ್ಯೋತಿಯ ಅನುಗ್ರಹದಿಂದ ನನಗೊಂದು ಸಂದರ್ಶನದ ಕರೆ ಬಂದಿತು ಮತ್ತು ನಾನು ಅದಕ್ಕಾಗಿ ಪ್ರಯತ್ನಿಸೋಣವೆಂದುಕೊಂಡೆ. ನನ್ನನ್ನು ಒಬ್ಬ ಅತ್ಯಂತ ಯಶಸ್ವಿ ಉಪಾಧ್ಯಾಯಿನಿಯಾಗಿಸುವಂತೆ ಮತ್ತು ಇಡೀ ಸಂದರ್ಶನದ ಪ್ರಕ್ರಿಯೆಯಲ್ಲಿ ನನಗೆ ಸಹಾಯ ಮಾಡುವಂತೆ ನಾನು ಶ್ರೀ ಪರಂಜ್ಯೋತಿಗೆ ಪ್ರಾರ್ಥಿಸಿದೆ. ನಾನು ಶಾಲೆಯನ್ನು ತಲುಪಿದಾಗ ನನ್ನ ಆಶ್ಚರ್ಯಕ್ಕೆ ಹೆಚ್ಚಿನ ಸಂದರ್ಶನದ ಸುತ್ತುಗಳಿಲ್ಲದೆ ನಾನು ಉಪಾಧ್ಯಾಯಿನಿಯ ಹುದ್ದೆಗೆ ಆಯ್ಕೆಯಾದೆ. ನಾನು ಈ ಕೆಲಸದಲ್ಲಿ ಸುಮಾರು ಐದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದೆ. ಆಗ ನನಗೆ ಹೆಚ್ಚು ಹಣ ಬೇಕಾಗುವ ಸಂದರ್ಭವು ಎದುರಾಯಿತು ಮತ್ತು ಆಗ ನಾನು ನನ್ನದೇ ಆದ ಬ್ಯೂಟಿ ಪಾರ್ಲರನ್ನು ಆರಂಭಿಸಲು ಯೋಚಿಸಿದೆ. ನನ್ನ ಬಳಿ ಹೂಡಲು ಹಣವಿರಲಿಲ್ಲ. ಎಲ್ಲಿಂದಲೋ ಯಾರೋ ಒಬ್ಬ ವ್ಯಕ್ತಿಯು ತನ್ನ ಪಾರ್ಲರನ್ನು ಕೇವಲ ಐವತ್ತು ಸಾವಿರ ರೂಪಾಯಿಗಳಿಗೆ ಕೊಡಲು ಒಪ್ಪಿಕೊಂಡಳು. ಈ ಹೂಡಿಕೆಯನ್ನು ನನ್ನ ಒಬ್ಬ ಸಂಬಂಧಿಕರ ಮೂಲಕ ವ್ಯವಸ್ಥೆ ಮಾಡಲಾಯಿತು. ನನ್ನ ಈ ವ್ಯವಹಾರವು ಶ್ರೀ ಪರಂಜ್ಯೋತಿಯವರ ಅನುಗ್ರಹದಿಂದ ತುಂಬ ಚೆನ್ನಾಗಿ ನಡೆದಿದೆ. ಶ್ರೀ ಪರಂಜ್ಯೋತಿ, ನಿಮಗೆ ಅನಂತ ಕೋಟಿ ಧನ್ಯವಾದಗಳು. ನಿಮ್ಮನ್ನು ತುಂಬ ಪ್ರೀತಿಸುತ್ತೇನೆ.